ನಾವೀಗ ಪ್ರಕ ಪ್ರಮುಖವಾಗಿ ಇಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ರಾಜಕೀಯವಾಗಿ ಇದನ್ನು ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿ. ಅರುಣ್ ಸರ್, ಈಗ Congress ನ ನೇರ ಆರೋಪ ಇರುವಂಥದ್ದು ಅಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆಗಳು ನಡೀತಾ ಇದೆ, ಅದರಲ್ಲಿ ಷಡ್ಯಂತ್ರಗಳು ಕೂಡ ಇದೆ, ಅಥವಾ ಕೆಲವೊಂದು ಕಮ್ಯುನಿಸ್ಟ್ಗಳ ಒತ್ತಡಗಳು ಕೂಡ ಇರ್ಬೋದು ಪ್ರಕರಣದ ತನಿಖೆಗೆ. ಬಟ್ ಅದೆಲ್ಲವೂ ಕೂಡ ಸಮಂಜಸವಾಗಿ ತನಿಖೆ ನಡೆಯುತ್ತೆ. ಬಟ್ BJP ಮಾತ್ರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾ ಹಂತದಲ್ಲಿರುವಾಗಲೇ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ತಾ ಇದೆ. ಹೇಗಂತ ಹೇಳಿದ್ರೆ, ಒಂದು ಕಡೆ ಧರ್ಮಸ್ಥಳ ಚಲೋ ಅಭಿಯಾನವನ್ನು ಮಾಡ್ತಾ ಇದೆ, ಇನ್ನೊಂದು ಕಡೆ ಎಸ್ I T ಮೇಲೆ ಒತ್ತಡವನ್ನು ನೀಡ್ತಾ ಇದೆ, ಮಧ್ಯಂತರ ವರದಿ ನೀಡಿ ಅಂತ ಹೇಳಿ, ಇನ್ನೊಂದು ಕಡೆ ಸರ್ಕಾರದ ಮೇಲೆ ಇದರಲ್ಲಿ ಒತ್ತಡವನ್ನು ಹಾಕ್ತಾ ಇದೆ, ಕಮ್ಯುನಿಸ್ಟ್ಗಳನ್ನು ಅಥವಾ ಈ ಪ್ರಕರಣದಲ್ಲಿ ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ. ಅಂದರೆ BJP ಒಂದು ಕಡೆ ಇದನ್ನ ಹ್ಮ್
ಧರ್ಮಸ್ಥಳವನ್ನು ಡಿಫೇಮ್ ಮಾಡುವಾಗ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೂತ್ಕೊಳ್ಬೇಕು ಅಂತ ಹೇಳ್ತೀವಿ ನಾವು.
ಅಂದ್ರೆ ಆರಂಭದಲ್ಲಿ ಸುಮ್ಮನಿತ್ತಲ್ವ BJP?
ಧರ್ಮಸ್ಥಳವನ್ನು ಡಿ ಡಿಫೇಮ್ ಮಾಡ್ತಾ ಇದ್ದಾರೆ, ಅವ್ಯಾಹತವಾಗಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ.
ಹ್ಮ್
ಅದೇ ನೀವು ಒಂದು ಸ್ವಲ್ಪ ಆಲೋಚನೆ ಮಾಡಿ, ಆಲೋಚನೆ ಮಾಡಿ.
ಹ್ಮ್ ಅಲ್ಲ
ಹಜರತ್ ಬಾಲ್ ಮಸೀದಿಯಲ್ಲಿ ಒಂದು ಕಪೋಲ ಕಲ್ಪಿತ ಒಂದು ಆ ಒಂದು ಕೂದಲು ಹೋಯಿತು ಅಂತ ಹೇಳಿದಾಗ ಎಂಥ ದೊಡ್ಡ ಘರ್ಷಣೆ ನಡೀತು.
ಹ್ಮ್
ಯಾರೋ ಒಬ್ಬರ ಬಗ್ಗೆ ಯಾವುದೋ ಒಂದು ವಿಚಾರದ ಬಗ್ಗೆ ಹೇಳಿದ್ರು ಅಂತ ಹೇಳಿದ ಕೂಡಲೇ ಸರ್ ತನ್ಸೆ ಜುದಾ ಅಂತ ಹೇಳಿ ನಡೀತು ಅಲ್ವಾ? ಸರ್ ತನ್ಸೆ ಜುದಾ ಕೂಡ ಆಯಿತು. ಅದೇ ಹಿಂದೂಗಳಿಗೆ ಮರ್ಯಾದೆನೇ ಇಲ್ವಾ? ಹಾಗಾದ್ರೆ ಹಿಂದೂಗಳ ಪವಿತ್ರ ಕ್ಷೇತ್ರಗಳಿಗೆ ಮರ್ಯಾದೆನೇ ಇಲ್ವಾ? ನಾವು ಹೇಳ್ತಾ ಇದ್ದೀವಿ ಇನ್ನಷ್ಟು ಜಾಸ್ತಿ ತನಿಖೆ ಮಾಡಿ, ಎಸ್ I T ಅಲ್ಲ ಸಿ ಬಿ ಐಗೆ ಕೊಡಿ, ಏನು ಬೇಕಾದ್ರೂ ಮಾಡಿ ಸ್ವಾಮಿ, ನ್ಯಾಯ ಒದಗಿಸುವುದರಲ್ಲಿ ನಾವು ಮುಂದೆ ನಿಲ್ತೀವಿ.
ಹ್ಮ್
ಆದರೆ ಧರ್ಮಸ್ಥಳ ಕ್ಷೇತ್ರವನ್ನು ಡಿಫೇಮ್ ಮಾಡುವವರಿಗೆ ಒಂದೇ ಒಂದು ಗುಲ ಗಂಜಿಯಷ್ಟು ಕೂಡ ಅವರಿಗೆ ಅಲ್ಲಿ ಸ್ಥಾನ ಇರಬಾರ್ದು.
ಹಾಗಾದ್ರೆ ನಿಮ್ಮ ಪ್ರಕಾರ BJP ಯಿಂದ ಮಾತ್ರನೇ ಹಿಂದೂಗಳ ರಕ್ಷಣೆ?
ನೀವು ತನಿಖೆಗೆ ಪೂರಕವಾಗಿರತಕ್ಕಂಥ ಎಲ್ಲವನ್ನು ಮಾಡಿ, ಆದರೆ ಧರ್ಮಸ್ಥಳದಲ್ಲಿ D for danger, D for ಮತ್ತೇನೋ ಅಂತ ಹೇಳಿಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಬೀಗ ಹಾಕಿಸ್ಲಿಕ್ಕೆ ಆಗೋದಿಲ್ಲ ಅವರಿಗೆ.
ಹ್ಮ್
ಅದು ಮನೆಯಲ್ಲಿ ಕೂತ್ಕೊಂಡು ಯಾರಿಗೂ ಫೋನಲ್ಲಿ ಹೇಳೋದಲ್ವಲ್ಲ, ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹೀಗೆ ನಾನು ಮಾತನಾಡುವಂಥದ್ದಲ್ವ, ಅದು ಸಂಪೂರ್ಣವಾಗಿ ಅದು ಹೋಗುತ್ತಲ್ವ ಅದು.
ಹ್ಮ್ ಹ್ಮ್
ಅದರಲ್ಲಿ ಇರ್ತಕ್ಕಂಥವ್ರು ಯಾರು? ಇನ್ಫ್ಲೂಯೆನ್ಸರ್ಸ್ ಅಂತ ಹೇಳಿ ಪ್ರಭಾವ ಬೀರುವವರು.
ಹ್ಮ್
ಯೂಟ್ಯೂಬರ್ಸ್ ಅಂದ್ರೆ ಯಾರು? ಪ್ರಭಾವ ಬೀರುವವರು. ಅವರ ಮಾತಿಗೆ ಒಂದಷ್ಟು ಪ್ರಭಾವ ನಮ್ಮ ಜನಮಾನಸದಲ್ಲಿ ಬೀರಿರುತ್ತೆ. ಈ ಫೇಕ್ ನರೇಟಿವ್ಗಳಿಂದ ಈಗ ಒಬ್ಬ ಹೆಣ್ಣು ಮಗಳು ಮಾತಾಡಿದ್ರು, ಅವರು ಇಲ್ಲಿ ಮನಸ್ಸಿನಲ್ಲಿ ಕುಳಿತುಕೊಂಡಾಯ್ತು, ಏನೋ ಅಲ್ಲಿ ಹಾಗೆ ಆಗಿರಬಹುದು, ಆಗಿದೆ, ಸಾಕ್ಷ್ಯ ಇದೆಯೇನಮ್ಮ?
ಓಕೆ ಹ್ಮ್
ಇಲ್ಲಪ್ಪ, ನಮ್ಗೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು. ಇದನ್ನೇ ಸರ್ ನರೇಟಿವ್ ಅನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ಬ್ಲಾಕ್ ಮಾಡುವಂಥದ್ದು ಅನ್ನುವಂಥದ್ದು.
ಹ್ಮ್ ಹ್ಮ್
ಇಲ್ಲಿ ಮೆಂಟಲ್ ಬ್ಲಾಕ್ ಆಗಿಬಿಡ್ತಾರೆ ಎಲ್ಲರೂ. ಹೌದು, ಇದನ್ನು ಬಿಟ್ಟು ಬೇರೆ ಇಲ್ಲವೇ ಇಲ್ಲ, ಇದೇ ಸುಳ್ಳಾದ್ರೂ ಕೂಡ ಸತ್ಯ. ಗೋಬೆಲ್ಸ್ನ ಏನೋ ಆ ಒಂದು ಸಿದ್ಧಾಂತ ಇದೆಯಲ್ಲ, ಸತ್ಯವಾಗುವುದಂತ ಹೇಳಿದ್ರೆ ಇದೆ.
ಓಕೆ.
ಯಾವುದೇ ಸಾಕ್ಷಿ ಇಲ್ಲ ನನ್ನ ಹತ್ರ, ಏನೇನೂ ಇಲ್ಲ, ಯಾವುದು ಪೂರಕ ಅಂಶಗಳಿಲ್ಲ, ಆದರೆ ನನಗೆ ಹೀಗೆ ಅನಿಸ್ತಾ ಇದೆ.
ಹ್ಮ್
ಇದೇ ಯಾಕೆ ಇದು ಮತ್ತೊಮ್ಮೆ ರಿಪೀಟೆಡ್ಲಿ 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 ಆಗಿರೋದ್ರಿಂದ ಅದೇ ಅದೇ ಬೇರೆ ಯಾವುದಾದ್ರೂ ಒಂದು ಬಿಲ್ಡಿಂಗ್ನ ಅಡಿಯಲ್ಲಿ ಹೀಗೆ ಆಗಿದೆ ಅಂತ ಹೇಳಿದ್ರೆ ಇಷ್ಟು ದೊಡ್ಡ ನ್ಯೂಸ್ ಆಗ್ತಿತ್ತೇನೋ. ಅದು ಕೊನೆಯಲ್ಲಿ ವರದಿ ಬಂದಾಗ ಅವನು ಕೊಟ್ಟಾಗ ಅದು ಆಗ್ತಾ ಇತ್ತು.
ಹ್ಮ್ ಓಕೆ.
ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಟ್ರೋಲಿಂಗ್ ಆಗ್ತಾ ಇದೆ. ಇದರ ಹಿಂದೆ ನಾವು ಹಿಂದೂಗಳು ಕೂಡ ಒಂದು ಅನಿಸ್ಕೊಳ್ಬೇಕು.
ಹ್ಮ್ ಹ್ಮ್
ಇನ್ನೊಂದು ಸತಿ ಹೇಳ್ತೀನಿ, ಯಾರೇ ಫೋನ್ ಕಾಲ್ ಮಾಡಿದರೂ ಕೂಡ ತನಿಖೆ ಮಾಡಿಸಿ ಸರ್. ರಾಜ್ಯ ಸರ್ಕಾರಕ್ಕೆ ತನಿಖೆ ಮಾಡಲಿ, ಆದರೆ ಡಿಫೇಮ್ ಆಗ್ತಾ ಇರೋದನ್ನು ಮಾತ್ರ ತಡೀರಿ, ತಪ್ಪೇನೋ?
ಓಕೆ ಓಕೆ ಕೊನೆಯದಾಗಿ ಒಂದು ದೂರವಾಣಿ ಕರೆ ಇದೆ, ಆನಂತರ ಉದಯ ಅವರ ಬಳಿ ಬಿಡ್ತೀನಿ. ಹಲೋ ಹಲೋ, ಎಸ್ ಹೇಳಿ.
ಹಲೋ, ಹಾ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಈಗ ಈಗ ಈ ವಿದ್ಯಮಾನಗಳನ್ನ ನೋಡಿದಾಗ ನಮಗೆ ಒಂದು ಜನಸಾಮಾನ್ಯರಲ್ಲಿ ಒಂದು ಅನುಮಾನ ಕೂಡ ಮೂಡ್ ಬರುತ್ತೆ.
ಹ್ಮ್ ಓಕೆ.
ಏನಂತಂದ್ರೆ ನನ್ನ ಅನುಮಾನ ಏನು ಅಂತಂದ್ರೆ, ಎಲ್ರು ಎಲ್ಲರ ಅನುಮಾನನೂ ನನ್ನ ಅನುಮಾನ.
ಹಾಂ ಓಕೆ.
ಅಂದ್ರೆ ಈ ಮೂರ್ ಜನ ಗ್ರೂಪ್ ಇದಾರಲ್ಲ, ಯೂಟ್ಯೂಬರ್ಸ್ ಇದಾರಲ್ಲ, ಈ ಯೂಟ್ಯೂಬರ್ಸ್ ಸ್ಟಾರ್ಟಿಂಗ್ ಇಂದನೂ ನಮ್ಮ ಹತ್ರ ಸಾಕ್ಷಿ ಇದೆ, ನಮ್ಮ ಹತ್ರ ಪ್ರತಿಯೊಂದಕ್ಕೂ ಸಾಕ್ಷಿ ಇದೆ, ಪ್ರತಿಯೊಂದಕ್ಕೂ ಸಾಕ್ಷಿ ಇದೆ ಅಂತ ಇದಾರಲ್ಲ, ಇದುವರೆಗೂ ಒಂದೇ ಒಂದು ಸಾಕ್ಷಿನೂ ಅವರು ಬಹಿರಂಗ ಪಡಿಸಿಲ್ಲ.
ಹ್ಮ್ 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 ಓಕೆ.
ಒಂದೇ ಒಂದು ಸಾಕ್ಷಿನೂ ಅವರು ಕೋರ್ಟ್ಗ ಕೋರ್ಟ್ಗೂ ಕೊಟ್ಟಿಲ್ಲ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿಲ್ಲ, ಜನಸಾಮಾನ್ಯರಿಗೂ ತೋರಿಸಿಲ್ಲ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡಾರು ಯೂಟ್ಯೂಬ್ ಅಲ್ಲಾರು ತೋರಿಸ್ಬೋದಿತ್ತು.
ಹ್ಮ್
ಯಾವ್ದನ್ನು ತೋರಿಸ್ದೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಅವರು ಜನಸಾಮಾನ್ಯ ಜನಸಾಮಾನ್ಯರಿಗೆ ಅನುಮಾನ ಮೂಡಕ್ಕೆ ಅವರೇ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್
ಇವತ್ತು ರಾಜಕೀಯ ಕೆಸರೆರಟ ಕೆಸರೆರಚಾಟ ನಡೀತಾ ಇದೆ.
ಹ್ಮ್
ಅಂದ್ರೆ ಇವಾಗ ಇಷ್ಟು ದಿನ ನಮ್ಮ ಗೃಹ ಗೃಹ ಸಚಿವ
ಓಕೆ
ನನಗೇನು ಗೊತ್ತಿಲ್ಲ ಅಂತ ಇದ್ದವರು ಇವತ್ತು ಸದನದಲ್ಲಿ ಗುಡುಗಿದ್ದಾರೆ.
ಹ್ಮ್
ಆಯ್ತಾ, ಇವತ್ತು ಗುಡುಗಿದ್ದಾರೆ ಅಂತಂದ್ರೆ ಇವತ್ತು ಬೆಳವಣಿಗೆಗಳನ್ನ ನೋಡ್ಕೊಂಡು ಈಗ ಅಲ್ಲಿ ಆಗ್ತಿರೋದು ಇಲ್ಲಿ ಆಗ್ತಿರೋದು ಅನುಮಾನಗಳದು ಎಲ್ಲ ಸುತ್ತಲೂ ನೋಡ್ಕೊಂಡು ಇವತ್ತು ಸದನದಲ್ಲಿ ಮಾತಾಡಿದ್ದಾರೆ. ಒಂದು ಒಂದು ಒಳ್ಳೆ ಬೆಳವಣಿಗೆ.
ಹ್ಮ್
ರಾಜಕೀಯನ್ನ ಮಧ್ಯದಲ್ಲಿ ದಯವಿಟ್ಟು ತರಬೇಡಿ.
ಓಕೆ.
ನಮಗೇನು ಬೇಕಾಗಿರೋದು ನಮ್ಮ ಕೂತ್ಕೊಂಡು ನೋಡಿ, ನಮ್ಮ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿ, ಮಂಜುನಾಥನ ಸ್ವಾಮಿ ಹೆಸರು ಹೇಳ್ಕೊಂಡು, ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಇವರೆಲ್ಲ ಮಾಡ್ತಾ ಇರೋದು ಷಡ್ಯಂತ್ರ ಅಂತ ನನ್ಗನ್ನಿಸ್ತಿದೆ.
ಹ್ಮ್ ಓಕೆ ಓಕೆ.
ದಯವಿಟ್ಟು ಇದನ್ನ ಎಸ್ ಐ ಟಿನವರು ಇವತ್ತು ಇವತ್ತು ಸಾಕಷ್ಟು ಮಾಡಿದರೆ ಒಂದು ಮೂಳೆನೂ ಸಿಕ್ಕಿಲ್ಲ, ಒಂದು ಎಲುಬು ಸಿಕ್ಕಿಲ್ಲ, ಒಂದು ಅಸ್ಥಿ ಪಂಜರನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಆ ಮುಸ್ಕುದಾರಿ ಯಾರು? ಮುಸ್ಕುದಾರಿನ ಫಸ್ಟು ಬ್ರೈನ್ ಮ್ಯಾಪಿಂಗ್ ಇದು ಟೆಸ್ಟ್ಗೆ ಒಳಪಡಿಸಿ ಈ ತೀವ್ರ ವಿಚಾರಣೆ ಮಾಡಿದಾಗ ಮಾತ್ರನೇ ಯಾರು ಶೈ ಷಡ್ಯಂತ್ರ ಮಾಡ್ತಾ ಇದಾರೆ, ಈ ಯೂಟ್ಯೂಬರ್ಸ್ ಮಾಡ್ತಾ ಇದಾರ, ಇನ್ಯಾರು ಮಾಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ.
ಓಕೆ. ಹ್ಮ್ ಹ್ಮ್
ದಯವಿಟ್ಟು ಧರ್ಮಸ್ಥಳದ ಹೆಸರಿಗೆ, ಧರ್ಮಕ್ಕೆ ಕಪ್ಪು ಮಸಿ ಬಳಿಯಕ್ಕೆ ಬಿಡೋದಿಲ್ಲ ನಾವು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಓಕೆ ಓಕೆ ಓಕೆ. ಹ್ಮ್ okay. Yes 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 yes.
ಅದ್ ಎಲ್ಲಿ ತನಕ ಹೋಗ್ಲಿ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಕ್ಕೆ ನಾವು ಬಿಡೋದಿಲ್ಲ. ಆ ಮೂರ್ ಜನರನ್ನ ಮೊದಲು ಬ್ರೈನ್ ಮ್ಯಾಪಿಂಗಿಗೆ ಒಳಪಡಿಸಿ ದಯವಿಟ್ಟು ಸರ್.
Okay okay yes. Okay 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 yes Uday ಅವರೇ, ಅಂದರೆ ಅವರು ಹೇಳೋ ಪ್ರಕಾರ ಮತ್ತು BJP ಅವರ ಆರೋಪವೂ ಕೂಡ ಯೂಟ್ಯೂಬರ್ಸ್ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಕ್ಷೇತ್ರದ ಕುರಿತಾಗಿ ಅಪಪ್ರಚಾರ ಮಾಡಲಾಗ್ತಾ ಇದೆ, ಪ್ರಕರಣ ಎಲ್ಲೋ ನಡೆದಿದೆ, ಆದರೆ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಬಳಸಿಕೊಂಡು ಅಲ್ಲಿ ಅಪಪ್ರಚಾರ ಜಾಸ್ತಿ ಆಗ್ತದೆ, ಬಟ್ ಸರ್ಕಾರ ಸುಮ್ಮನೆ ಕುಳಿತಿದೆ.
ಇದು ಜನಸಾಮಾನ್ಯರ.
ಏನಾಗ್ತಾ ಇದೆ, ಆಗ್ಲೇಪ್ಪ ನಾವು ಈ ಕಡೆಯಿಂದ SIT ಅವರು ಅಗಿಯುವಂತ ಪ್ರಯತ್ನ ಮಾಡ್ತಾರೆ, ಅವರು ಅಗಿತಾ ಇದ್ದಾರೆ, ಸಿಕ್ಕಿದ್ರೆ ಪ್ರಕರಣದ ಮುಂದಿನ ಹಂತ ತೀವ್ರತೆಯನ್ನು ಪಡೆದುಕೊಳ್ಬೋದು, ಅಲ್ಲಿ ತನಕ ಅಗಿಲಿ ಅಂತ ಬಿಟ್ಟು ಬಿಟ್ಟಿದ್ದಾರೆ ಸರ್ಕಾರ. ಇದೇನಾ?
ನೋಡಿ, ಈಗ ಈ ತಾಯಿ ಏನು ಕಡೆಗೆ ಕಾಲ್ ಮಾಡಿದ್ರ, ಅವರ ಒಂದು ಕೆಲವೊಂದೊಂದು ಮಾತಿಗೆ ನನ್ನ ಸಹಮತಿ ಇದೆ.
ಹ್ಮ್ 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 ಹ್ಮ್
ಯಾರೇ ಒಬ್ಬ ವ್ಯಕ್ತಿ ಆದರೂ ಏನು ಹೇಳ್ತಾರೆ, ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ಮಾಡುವಂಥವರದಾದರೆ ಖಂಡಿತವಾಗಿಯೂ ಅವರನ್ನು ನಾವು ಕೂಡ ವಿರೋಧಿಸ್ತೇವೆ.
ಎಸ್ ಹ್ಮ್ ಹ್ಮ್
ನಾವು ಯಾ ಇದರಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಬೇಕು, ನಮ್ಮ ಹತ್ರ ಇರುವುದಷ್ಟೇ.
ಹ್ಮ್ ಹ್ಮ್
ಈಗ ಅರುಣಣ್ಣ ಅವತ್ತೊಂದು ಆಗೊಂದು ಎರಡು ನಿಮಿಷ ಬಹಳ ಉತ್ತಮವಾಗಿ ಒಂದು ಮಾತಾಡಿದರು, ಅದರಲ್ಲಿ ಒಂದು ಎರಡು ಪಾಯಿಂಟ್ ಸಿಕ್ಕಿತ್ತು ನನಗೆ. ಏನಂತ ಹೇಳಿದರೆ, ಈಗ ಯುಗ ತುಂಬ ಚೇಂಜ್ ಆಗಿದೆ ಟೆಕ್ನಾಲಜಿಯಲ್ಲಿ.
ಹ್ಮ್
ನಲವತ್ತೈದು ವರ್ಷದ ನಂತರ ಏನು ಟೈಪ್ ಮಾಡಿ ಈಗ ನೋಡಿದರೆ ಆವಾಗ ಒಂದು ಸಾವಿರ ಹೆಣ್ಣು ಮಕ್ಕಳದ್ದು ರೇಪ್ ಆಗಿದೆ, ಮರ್ಡರ್ ಆಗಿದೆ ಧರ್ಮಸ್ಥಳದಲ್ಲಿ ಅಂತೇಳಿ ಇಂಥ ಅಪಪ್ರಚಾರಗಳು ಆಗಿನ ಕಾಲಕ್ಕೆ ಆ ಹುಡುಗರು ನಮ್ಮ ನೆಕ್ಸ್ಟ್ ಜನ್ರೇಷನ್ ಟೈಪ್ ಮಾಡಿ ನೋಡುವಾಗ, ಇಲ್ಲ ಇದು ಸುಳ್ಳಂತೆ, ಇದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ ನಮಗೆ.
ಹ್ಮ್ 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 ಹ್ಮ್
ಈಗಿನ ಪರಿಸ್ಥಿತಿ, ಈಗಿನ ಸ್ಥಿತಿಯಲ್ಲಿ ನಮಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆಗೊಬ್ಬರು ತಾಯಿ ಕಾಲ್ ಮಾಡಿ ಹೇಳಿದರು, ಅಲ್ಲಿ ಯಾರೋ ಕಾಲೇಜಿಗೆ ಕಳಿಸೋದಿಲ್ಲ, ನಾವು ಮಂಗಳೂರಿಗೆ ಕಳಿಸ್ತೇವೆ ಅಂತ. ಈಗ ಈ ತಾಯಿ ಕಾಲ್ ಮಾಡಿ ಹೇಳ್ತಾರೆ, ಅವರಿಗೆ ಅಲ್ಲಿ ಎಲುಬು ಸಿಕ್ಕಲಿಲ್ಲ, ಮಣ್ಣು ಸಿಕ್ಕಲಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾರಿಗೂ ಒಂದು ಸ್ಪಷ್ಟವಾದಂತಹ ಚಿತ್ರಣ ಯಾರಲ್ಲೂ ಇಲ್ಲ, ಎಲ್ಲ ಅಂತೆಕಂತೆಗಳೇ ಇರುವಂತಹದ್ದು.
ಹ್ಮ್ ಹ್ಮ್
ಆದ್ದರಿಂದ ಮುಂದಿನ ನಲವತ್ತೈದು ವರ್ಷದ ನಂತರ ನನ್ನ ನೆಕ್ಸ್ಟಿನ ನಮ್ಮ ಜನ್ರೇಷನ್ಗಳು ಟೈಪ್ ಮಾಡಿ ನೋಡುವಾಗ ಅವರಿಗೆ ಒಂದು ಕ್ಲಾರಿಟಿ ಸಿಗಬೇಕು, ಇಲ್ಲ ಇದು ಇಂಥ ವಿಚಾರಗಳು ನಡೆದಿಲ್ಲ ಅಂತ ಒಂದು ಕ್ಲಾರಿಟಿ ಸಿಕ್ಕಿದ್ರೆ ಅಲ್ಲಿಗೆ ಮುಗೀತಲ್ಲ.
ಹ್ಮ್ ಓಕೆ ಹ್ಮ್
ಈಗ ಇವರು ಹೇಳಿದೆ ಎಲ್ಲೆಲ್ಲೋ ಫಾರಿನಲ್ಲಿ ಕೂತು ಇದೆಲ್ಲ ಆಗ್ತಿದೆ ಅಂತೇಳಿ.
ಹ್ಮ್ ಹ್ಮ್
ಬಹುಶಃ ಈ ಕ್ಲಿ ಇದರಲ್ಲಿ ಕ್ಲೀನ್ ಚೀಟ್ ಏನಾದರೂ ಸಿಕ್ಕಿದ್ರೆ, ಸಾರಿ ಅಗೇನ್ ನಾನು ಕ್ಲೀನ್ ಚೀಟ್ ಅಂತಲ್ಲ, ಇದರಲ್ಲಿ ಏನು ಕ್ಷೇತ್ರದ ಯಾವುದೇ ಒಂದು ಏನು ಹೇಳ್ತಾರೆ ಇಲ್ಲ ಅಂತ ಹೇಳುವುದಾದರೆ ಅದಕ್ಕೆ ಮತ್ತು ಕೂಡ ಒಂದು ವ್ಯಾಲ್ಯೂ ಜಾಸ್ತಿ ಬರುತ್ತಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಇದಕ್ಕೊಂದು ಅಲ್ಲ, ದೇವರಿಗೆ ಇದಕ್ಕೆ ಪ್ರಚಾರ ಬೇಡ ಇಂಟರ್ನ್ಯಾಷನಲ್ ಲೆವೆಲ್ ಮಟ್ಟಿಗೆ ಹೋಗುವಂಥದ್ದು.
ಹ್ಮ್
ಮತ್ತು ಅದರ ಒಟ್ಟಿಗೆ ಏನಂತ ಹೇಳಿದರೆ, ನನ್ನ ಒಂದು ಕಳಕಳಿಯ ವಿನಂತಿ ಯಾರ ಹತ್ರ, BJP ಪಕ್ಷದವರ ಹತ್ರ ಆಗಲಿ ಯಾರ ಹತ್ರ ಆಗಲಿ, ದಯವಿಟ್ಟು
ಹ್ಮ್
ಅಲ್ಲ,
ನಮಗೆ ನಮಗೆ ಇದೊಂದಿಗೆ SIT ರಚನೆ ಆಗಿದೆ, ಓಕೆ, ಇದನ್ನು ಒಂದು ಒಳ್ಳೆ ರೀತಿಯಲ್ಲಿ ತನಿಖೆ ಆಗಲಿಕ್ಕೆ ಬಿಡಿ.
ಹ್ಮ್ ಹ್ಮ್
ಇದನ್ನು ಇದಕ್ಕೆ ಇದರ ಮೇಲೆ ಯಾವುದೇ ಡೌಟ್ ಮಾಡಬೇಡಿ, ಸ್ವಲ್ಪ ಸಂಯಮದಲ್ಲಿರುವ, ಇದು ಇಲ್ಲಿಗೆ ಮುಗಿಯುವ ಅಧ್ಯಾಯ ಅಲ್ಲಲ್ಲ.
ಓಕೆ ಹ್ಮ್
ನೋಡಿ, ಅರುಣಣ್ಣ ಹಾಗೆ ಕೆಲವೊಂದೊಂದು ಸ್ಟೋರಿ ಹೇಳಿದರು, ಆರುನೂರು ವರ್ಷ ಏಳ್ನೂರು ವರ್ಷ ನಮ್ಮ ಅಸ್ಮಿತೆ ಮತ್ತು ನಮ್ಮನ್ನು ತುಂಬ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಓಕೆ ಹ್ಮ್
ಇನ್ ನಮ್ಮ ಸನಾತನ ಧರ್ಮ ಇನ್ನೂ ಕೂಡ ಗಟ್ಟಿಯಾಗಿದೆ, ಯಾರು ಏನು ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಪಾಪ ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಹಿಂದೂ ಕತ್ತರೆ ಮೆಹೆ ಅಂತ ಹೇಳುವಂಥದ್ದು ವಿಚಾರಗಳು ಬರ್ತಿದೆ.
ಹ್ಮ್
ಸೊ ಒಂದು ವೇಳೆ ಈಗ ನೋಡಿ, ಮೊನ್ನೆ ಒಂದು ಸುಹಾಸ್ ಶೆಟ್ಟಿ ಒಂದು ರೌಡಿ ಶೀಟರ್ ಕೊಲೆ ಆದದಕ್ಕೆ ಇವರು ಎನ್ ಐ ತನಿಖೆಗೆ ಕೊಟ್ಟರು.
ಹ್ಮ್ ಹ್ಮ್
ಬಹುಶಃ ಇದೇ ಕೆಲಸವನ್ನು ಮುಂಚೆ ಮಾಡ್ತೀರಿ, ಎನ್ ಐ ಅವರು ಬಂದು ತನಿಖೆ ಮಾಡಿ ಇಷ್ಟೊತ್ತು ಕ್ಲೀನ್ ಚೀಟ್ ಸಿಕ್ತಿತ್ತಲ್ಲ, ಧರ್ಮಸ್ಥಳಕ್ಕೆ ಒಂದು ಕ್ಲೀನ್ ಚಿಟ್ ಸಿಕ್ತಿತ್ತ.
ಹ್ಮ್ ಹ್ಮ್ ಹ್ಮ್
Sorry, once again I am sorry, clean chit ಹೇಳಿದ್ದಕ್ಕೆ ಒಂದು ದೋಷ ಮುಕ್ತ ಆಗ್ತಿತ್ತಲ್ಲ.
ಓಕೆ ಓಕೆ ಪ್ರಕರಣಕ್ಕೆ ಹ್ಮ್ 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 ಹ್ಮ್
ಆವಾಗ ಯಾರು ಮಾತಾಡುವಾಗೆ ಇಲ್ಲಲ್ಲ ಇನ್ನು ಮುಂದಿನ ದಿನಗಳಲ್ಲಿ.
okay okay
ಆವಾಗ ಯಾರಾದರೂ ಮಾತಾಡಿದರೆ ಅದಕ್ಕೆ ತಕ್ಕ ಶಾಸ್ತಿ, ಅದಕ್ಕೆ ತಕ್ಕ ಏನು ಹೇಳ್ತಾರೆ ಕಾನೂನಿವೆ. ಆ
okay okay
ನೀವು ನಿಮ್ಮ ಹತ್ರ ಒಂದು ಒಂದು ಕೋರಿಕೆ
ಸಮಯದಲ್ಲಿ ಬೇಕಾದ್ರೆ ಅದಕ್ಕೆ ತಕ್ಕ ಕಾನೂನು ಪಡೆದ್ರೆ ಆಯ್ತು.
yes quick quick ಹ್ಮ್ ಹ್ಮ್ ಹ್ಮ್
ಇವಾಗ ಕೊಡ್ಬೋದು. ಯಾಕಂತ ಹೇಳಿದ್ರೆ ಫಾರಿನ್ ನ್ಯೂಸ್ಗಳಲ್ಲಿ ಕೂಡ ಬಂದಿದೆ ಅಂತ ಹೇಳಿದ್ರೆ ಎನ್ I A ಯಾವಾಗ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ ಹೋಗಿ ಹೊರಗಡೆ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವ ತನಿಖೆಯನ್ನು ಕಷ್ಟ ಆಗುತ್ತೆ.
ಹ್ಮ್
ಆದರೆ ಎನ್ ಐಗೆ ಆ ಪವರ್ಸ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಿಮ್ಮ ಸರ್ಕಾರಕ್ಕೆ ಹೇಳ್ತಿದ್ದೇನೆ, ಇದನ್ನು ಎನ್ ಐಗೆ ಕೊಡಿ ಅಂತ.
ಅಲ್ಲ ಅಲ್ಲ ನಾವು
ಯಾಕಂತ ಹೇಳಿದ್ರೆ ವಿದೇಶಿ ಶಕ್ತಿಗಳು ಯಾವಾಗ ಇನ್ವಾಲ್ವ್ ಆಗ್ತಾವೋ ಆವಾಗ ಸಶಕ್ತವಾಗಿರತಕ್ಕಂಥದ್ದೇ ಎನ್ ಐ ಎ. ಯಾವಾಗ ಇಲ್ಲಿ ಶಾರಿಕ್ ಬಾಂಬ್ ಬ್ಲಾಸ್ಟ್ ಮಾಡ್ತಾನೋ ಅದು ಮೊದಲು ಗೊತ್ತಾಗಿರೋದಿಲ್ಲ, ತದನಂತರ ಗೊತ್ತಾಗೋದು ವಿದೇಶಿ ಶಕ್ತಿಗಳು ಬಂದಾಗ ಅದಕ್ಕೆ ಸೂಕ್ತವಾಗಿರತಕ್ಕಂಥದ್ದು ಎನ್ ಐ ಎ.
ಹ್ಮ್
ಇವತ್ತು ಕೂಡ ದೇಶ ದೇಶ ಹೌದು, ಅಲ್ಲಿ ಕೂಡ ಅಲ್ಲಿ ಅಲ್ಲಿ ಕೂಡ ಫಾರಿನ್ ಫಂಡಿಂಗ್ ಫಾರಿನ್ ಫಂಡಿಂಗ್ ಆಗಿದೆ ಅಂತ ಹೇಳಿ ಗೊತ್ತಾದ ಮೇಲೇನೆ ಅಲ್ಲಿ ಎನ್ ಐ ಎ ಬಂದಿರುವಂಥದ್ದು.
ಅಲ್ಲ, ಸುಹಾಸ್ ಶೆಟ್ಟಿ ಕೇಸ್ ಕೊಟ್ಟ ಮೇಲೆ ಎನ್ ಐಗೆ ಕೊಡೋದ್ರಲ್ಲಿ ಏನು ಇದು? ನೋಡಿ ನೋಡಿ ಸುಹಾಸ್ ಶೆಟ್ಟಿ ಕೇಸ್ ನೋಡಿದ್ರೆ
ಮತ್ತು ಇನ್ನು ಮತ್ತು ಇನ್ನೊಂದು ಮತ್ತು ಇನ್ನೊಂದು ಮತ್ತು ಇನ್ನೊಂದು ಮತ್ತು
ಹ್ಮ್ ಹ್ಮ್
ಸುಹಾಸ್ ಶೆಟ್ಟಿ ಕೇಸ್ ಏನೂ ಅಲ್ಲ,
ಇನ್ನೊಂದು
ಹ್ಮ್
Dharmasthalacase ಈ
ಮತ್ತು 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 ಇನ್ನೊಂದು
ಓಕೆ ಓಕೆ
ಕೇಸ್ ವಿಚಾರ ಅದನ್ನು BJP ಅವರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ
ಅಲ್ಲಲ್ಲ ಯಾವ ನೋಡಿ, ನನಗಂತೂ ನನಗಂತೂ ಯಾವನೇ ಒಬ್ಬ ಜೀವ ಹತ್ಯೆ ಆಗಿದೆ ಅಂತ ಹೇಳಿದ್ರೆ ಅದನ್ನು ತುಲನೆ ಮಾಡುವುದಿಲ್ಲ.
ಅಲ್ಲ
ಈ ಹತ್ಯೆ ದೊಡ್ಡದು, ಈ ಹತ್ಯೆ ಸಣ್ಣದು ಅನ್ನುವಂಥದ್ದು ನಮ್ಮಲ್ಲಿ ಇಲ್ಲ.
ಅಲ್ಲ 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 ನಿಜವಾಗಿಯೂ
ಅಲ್ಲ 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 ಅರು
ಅಲ್ಲಿ ನಮ್ಮ ಕಾನೂನೇ ಮುಖ್ಯ, ನಮ್ಮ ಸಂವಿಧಾನನೇ ಮುಖ್ಯ.
ನಮಗೆ ನಿಜವಾಗಿಯೂ ಖಂಡಿತ
ನಮ್ಮ ಸಂವಿಧಾನವನ್ನು ಕೈಗೆತ್ತಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವನು ಎಂಥವನೇ ಇದ್ರೂ
ಅಲ್ಲ ಓಕೆ
ಎಲ್ಲ ಒಪ್ಪಿಕೊಳ್ಳುವ, ನಿಮ್ಮ
ಕೂಡ ಅವನು
ಓಕೆ ಓಕೆ
ಮಾತು ಎಲ್ಲ ಒಪ್ಪಿಕೊಳ್ಳುವ ಅಲ್ಲ,
ಅವನು ತಪ್ಪಿತಸ್ಥನೇ. ಇದು
ಅಲ್ಲ
ನಿಮ್ಮ ಮಾತು
ನಮ್ಮ
ಅರುಣ್ ಅರುಣ್ ಹೇಳಿರುವಂಥದ್ದು ಅರುಣ್ ಹೇಳಿರುವಂಥದ್ದು ಅಂದ್ರೆ ಆಪ್ಷನ್ ಇದೆ ತಮಗೆ ಎನ್ ಐಗೆ ಕೊಡುವಂಥ ಆಪ್ಷನ್ ಇದೆ, ಅದನ್ನ BJP ಅವರು ಸ್ವಾಗತಿಸ್ತಾರೆ, ತಾವು ಕೊಡಿ ಅಂತ ಹೇಳಿ.
ಅಲ್ಲ ಅಲ್ಲ ಆಪ್ಷನ್ ಅಲ್ಲ, ನಾನು ಹೇಳುದು ಈಗ ಇಷ್ಟರವರೆಗೆ ಇವರು ಯಾಕೆ ಇದನ್ನು ಪ್ರೆಷರೈಸ್ ಮಾಡಿಲ್ಲ ಎನ್ ಐಗೆ ಕೊಡಬೇಕು ಅಂತ ಹೇಳಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಈಗ ಸುಹಾಸ್ ಶೆಟ್ಟಿ ಕೊಲೆ ಕೇಸನ್ನು ಕೊಟ್ಟರಂತೆ, ಈಗ ಅದೇ ರೀತಿ ಇದನ್ನು ಕೊಡೊಂದು ಪ್ರೆಷರೈಸ್ ಮಾಡಿ ಕೊಡುವ ಕೆಪಾಸಿಟಿ
ಅಲ್ಲ, ನಾನು ಅದೇ ಹೇಳಿದೆ, ಈಗ ನಿಮ್ಮ
ಎಸ್ ಓಕೆ
ಇವರಿಗಿತ್ತಲ್ಲ.
ಕೈಯಲ್ಲಿದೆ
ಹ್ಮ್
ಈಗ ಈಗ ಹೇಗೆ ಆಗ್ತಿದೆ ಅಂತ ಇಲ್ಲ, ಆವಾಗ ಇಲ್ಲ ಕೇಂದ್ರದಲ್ಲಿ ನಿಮ್ಮ ನೋಡಿ ಇದು ಇಂಟರ್ನ್ಯಾಷನಲ್ ವಿಚಾರ ಆಗಿರೋದ್ರಿಂದ ದಯವಿಟ್ಟು ಕೇಂದ್ರದವರು ಕೂಡ ಎಂಟರ್ ಆಗಬೇಕು.
ಬಾಲ್, ನಿಮ್ಮ ಕೈಯಲ್ಲಿದೆ. ನೀವು ಏನಾದ್ರು ಒಂದು ಸಣ್ಣ ಈಗ ಎಸ್ I ಈಗ ಎಸ್ I ಟಿಯನ್ನು ಓವರ್ ರೂಲ್ ಮಾಡಿಕೊಂಡು ನೀವು ಎನ್ ಐ ಕೊಡ್ತೀರಾ ಅಂತ ಹೇಳಿದ್ರೆ ಸ್ವಾಗತ. ಈಗ ಈಗ ಆಗಿದೆ, ಒಂದು ವಾರದ ಹಿಂದಿನಿಂದ ಗೊತ್ತಾಗಿದೆ ಇಂಟರ್ನ್ಯಾಷನಲ್ ವಿಚಾರ ಅಂತ ಹೇಳಿ.
ಮತ್ತೆ ಅದಕ್ಕೆ ಸಂಬಂಧ
ಯಾರು ಸ್ವಾಮಿ ಆ ಅಲ್ ಜಜೀರಾ ಚಾನೆಲ್ಗೆ ನಮ್ಮ ಮಂಗಳೂರಿನಿಂದ ಹೋಗಿ ಆ ವಿಡಿಯೋ ಫುಟೇಜ್ಗಳನ್ನು ಕೊಟ್ಟು ಯಾರು ಸ್ವಾಮಿ ಕೊಡ್ತಾರೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡಿದ್ದೀರಾ?
ಖಂಡಿತ, ಮತ್ತೆ ಖಂಡಿತ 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 ಹೌದೌದು ಗೊತ್ತಾಗ್ಲಿ, ಷಡ್ಯಂತ್ರ ಹೊರಗೆ ಬರಲಿ, ಯಾರು ಕೊಡ್ತಿದ್ದಾರೆ, ಇದರಲ್ಲಿ ಇದರಲ್ಲಿ ಯಾರಿಗೆ ಲಾಭ ಇದೆ, ಎಲ್ಲ ಷಡ್ಯಂತ್ರಗಳು ಹೊರಗೆ ಬರಲಿ, ಎಲ್ಲ ಷಡ್ಯಂತ್ರಗಳು ಬರಲಿ, ಖಂಡಿತ
ಯಾರಿಗೆ ಬೇಕಾಗಿದೆ ಈ ಸುಳ್ಳು ನರೇಟಿವ್ಸ್ಗಳನ್ನು ಅಲ್ಲಿ ಹೋಗಿ? ಇಲ್ಲಿ ಏನಾದರೂ ಇಲ್ಲಿ ಬಾಂಗ್ಲಾದಲ್ಲಿ ಬಾಂಗ್ಲಾದಲ್ಲಿ ಕಲ್ಕತ್ತಾದಲ್ಲಿ ಆಗಿರತಕ್ಕಂಥ ಮಾನವ ಹತ್ಯೆಗಳೇ ವಿಷಯಗಳೇ ಅವ್ರಿಗೆ ಗೊತ್ತಾಗುದಿಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಯಾವಾಗ ಹಿಂದೂ ಧರ್ಮದ ಅಸ್ಮಿತೆ ಬರುತ್ತೋ ಅಲ್ಲಿ ಅವರಿಗೆ ಟೇಸ್ಟ್ ಬರುತ್ತೆ, ಅವರಿಗೆ ಪ್ರಸಾರ
ಖಂಡಿತ
ಅಲ್ಲ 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 ಉದಯ್
ಮಾಡಲಿಕ್ಕೆ.
ಇವರೇ ನೋಡಿ, ಹಿಂದೂ ಹಿಂದೂ ಧರ್ಮಕ್ಕೆ ಇವರಿಗೆ connection ಇಲ್ಲ.
ಉದಯ್ ಉದಯ್ Arun sir Arun sir Arun sir Uday okay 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 yes
ಯಾಕಂತ ಹೇಳಿದ್ರೆ ಇವರಿಗೆ ಇವರ ಲಾಭ ಬಯಸಲಿಕ್ಕೆ ಇರುವಾಗ ಮಾತ್ರ. ಈಗ ಮೊನ್ನೆ ಯಾರು ತಿಮರೋಡಿ ಅವರು ಏನೋ ಸಿದ್ದರಾಮಯ್ಯ ಅವರು ಕೊಲೆಗಾರ ಹೇಳಿದ್ರು ಅಂತ ಹೇಳಿ, ಅಯ್ಯೋ ನಮ್ಮ ಸಿದ್ದರಾಮಯ್ಯ ಸ ಸಿದ್ದರಾಮಯ್ಯ ಅವರನ್ನು ಏನು ಹೊಗಳಿದ್ದೇ ಹೊಗಳಿದ್ದು ಸದನದಲ್ಲಿ ಇವತ್ತು
ಅಲ್ಲ ಉದಯ್ ಉದಯ್ ಹ್ಮ್ ಓಕೆ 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 ಅಲ್ಲ ಉದಯ್ ಅವರು ಹೇಳೋ ಪ್ರಕಾರ ಹ್ಮ್ ಹ್ಮ್ ಹ್ಮ್
ಅಲ್ಲ
ಇದೇ ಸಿದ್ದರಾಮಯ್ಯ ಅವರಿಗೆ ವಾಚಾಮಗೋಚರವಾಗಿ ಬೈತಾರೆ. ಆದರೆ ಈ ವಿಚಾರವಾಗಿ ಸಿದ್ದರಾಮಯ್ಯರ ಹೆಗಲಲ್ಲಿ ಗುಂಡು ಗನ್ನಿಟ್ಟು ಗುಂಡೊಡೆಯುವಂಥ ಪ್ರಯತ್ನ ಇದು, ಇದು ತನಿಖೆಯನ್ನು ದಿಕ್ಕು ತಪ್ಪಿಸುವಂತಹ ಪ್ರಯತ್ನಗಳು ಕೆಲವೊಂದನ್ನು.
ಸಂತೋಷ್, ನಿಮಗೆ ಗೊತ್ತಿರಬೇಕು, ಅಲ್ಲ ಅದು ಬಿಡಿ, ಅದು ಬಿಡಿ. ಈಗ ಸುಳ್ಳನ್ನು ಹೇಳಬಾರ್ದು, ಸುಳ್ಳನ್ನು ಪ್ರಚಾರ ಮಾಡಬಾರ್ದು ಅನ್ನುವಂಥ ಒಂದು ಕಾನೂನನ್ನೇ ನಮ್ಮ ರಾಜ್ಯ ಸರ್ಕಾರ ತಂದಿದೆ. ಸಂತೋಷ್
ಹ್ಮ್
ಅಲ್ಲ ರೀ ಮೋಹನ್, ಇದರ ಇದರ ಮುಖ್ಯ ಮುಖ್ಯ ತನಿಖಾಧಿಕಾರಿಗೆ ಕೇಂದ್ರದಿಂದ ಕರೆ ಬರ್ತದೆ.
ಜಿ ಅವರ ಬಗ್ಗೆ ಆ ರೀತಿ ಆ ವಾಚಮ ಗೋಚರವಾಗಿ ಮಾತನಾಡಿದ್ರು, ಎಲ್ಲರ ಬಗ್ಗೆ ಮಾತನಾಡಿದ್ರು, ಎಲ್ಲರ ಬಗ್ಗೆ ಮಾತನಾಡಿದ್ರು ಅವರು.
ಹ್ಮ್
ಮುಖ್ಯ ತನಿಖಾಧಿಕಾರಿಗೆ
ಆದರೂ ಕೂಡ ನಿಮಗೆ ಅಂಥವರ ಮೇಲ್ಗಡೆ ಸಣ್ಣ ಯಕ್ಷನನ್ನು
okay okay okay
ಕೇಂದ್ರದಿಂದ ಕರೆ ಬರ್ತದೆ, ನಿಮ್ಮನ್ನು ನಾವು ಬೇರೆ
ಕೂಡ ತೆಗೆದುಕೊಳ್ಳಲಿಕ್ಕೆ
yes yes
posting
ಅಸಮರ್ಥವಾಗಿ ಕೂತ್ಕೊಂಡಿದೆಯಲ್ಲ
yes
ಮಾಡ್ತಿದ್ದೇವೆ ಅಂತ ಹೇಳಿ.
ನಮ್ಮ ರಾಜ್ಯ ಸರ್ಕಾರ
ಹಾಗಾದ್ರೆ ಇದರ ಹಿಂದೆ
ಹ್ಮ್ ಹ್ಮ್
ಅನ್ನುವಂಥದ್ದು ಬಹಳ ದುಃಖದ ವಿಷಯ.
ಷಡ್ಯಂತ್ರ ಯಾರ್ದು ನಡೀತಾ ಇದೆ, ಅದು ಕೂಡ ಪ್ರಶ್ನೆ ಮಾಡಬೇಕಲ್ಲ.
ಓಕೆ ಅಂದ್ರೆ ನೇರವಾಗಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಥವಾ BJP ಷಡ್ಯಂತ್ರ ಅಂತನಾ ನಿಮ್ಮ ಆರೋಪ?
ಅಲ್ಲ, ಇದು ತನಿಖೆಯಲ್ಲಿ ಬರಲಿ ಅಲ್ಲ.
ಅಲ್ಲ, ರಾಜ್ಯ ಸರ್ಕಾರಕ್ಕೆ ಆಗದಿದ್ದರೆ ಕೇಂದ್ರ ಸರ್ಕಾರಕ್ಕೆ ಕೊಡಿ, ಖಂಡಿತವಾಗಿ ಅದನ್ನು ಮಾಡಿ ತೋರಿಸುತ್ತೆ,
ಈಗ ಈಗ
ಓಕೆ
ಖಂಡಿ ಅಲ್ಲ, ಅದೇ ಹೇಳಿದೆ.
ಅದು ಸರಿಯಾಗಿ ಮಾಡಿ ತೋರಿಸುತ್ತೆ.
ಈಗ ನೋಡಿ, ಅವರಿಗೆ ಮೋಹಂತಿ ಅವರಿಗೆ ಕೇಂದ್ರದಲ್ಲಿ ಏನೋ ಒಂದು ಪೋಸ್ಟಿಂಗ್ ಕೊಡ್ತಾರೆ ಅಂತ ಹೇಳಿ ಆರ್ಡರ್ ಬಂದಿತ್ತಲ್ಲ ಈ ತನಿಖೆ ನಡೆಯುವ
ಮುಲಾಜಿಲ್ಲದೆ ಮಾಡಿ ತೋರಿಸುತ್ತೆ.
ಹ್ಮ್ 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 ಹ್ಮ್
ಮಧ್ಯದಲ್ಲಿ. ಇಷ್ಟು ಸೀರಿಯಸ್ ತನಿಖೆ ನಡೆಯುವಾಗ ಅವರಿಗೆ ಯಾಕೆ ಈ ಟೈಮ್ನಲ್ಲಿ ಪೋಸ್ಟಿಂಗ್ ಕೊಡಬೇಕು?
ಓಕೆ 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 ಹ್ಮ್
ಒಂದು ತಿಂಗಳಾಯ್ತು ಅಷ್ಟೇ ಅಲ್ವಾ ಈ ತನಿಖೆಗೆ?
ಆ ಅದೇ ಹೇಳಿದ್ದು, ಒಂದೇ ತಿಂಗಳಾಗಿರುವಂತಹದ್ದು.
ಆ ಒಂದು ತಿಂಗಳಲ್ಲಿ ನಿಮ್ಗೆ ಅಸಮರ್ಥ ಅಸಮರ್ಥತೆ ಬಂತು ಅಂತ ಹೇಳಿದ್ರೆ ಅದನ್ನು ಕೇಂದ್ರ ಸರ್ಕಾರಕ್ಕೆ ಕೊಡಿ.
ಇಲ್ಲ, ಮಗು ಹುಟ್ಟುವಾಗಲೇ ಸ್ವಲ್ಪ ತೊದಲು ನಡೀತದೆ ಅಂತ ಹೇಳಿದ್ರೆ ಅದರ ಅರ್ಥ ಇದು ನಡೆಯದೇ ಇಲ್ಲ ಅಂತ ಹೇಳಿ ಅರ್ಥ ತಿಳ್ಕೋಬಾರ್ದು ದಯವಿಟ್ಟು.
yes yes okay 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 ಖಂಡಿತ ಖಂಡಿತ. ಎಸ್ ಓಕೆ ಓಕೆ
ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇದರ ತನಿಖೆಯ ಒಂದು
ಆದರೆ ಕೋಟೆ ಎಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿ ಏನು ಪ್ರಯೋಜನ?
ಅದೇ ಹೇಳಿದಲ್ಲ, ನೀವು ಆವಾಗಲೇ ಎರಡು
ಹ್ಮ್ ಹ್ಮ್
ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲ ಮರ್ಯಾದೆಯನ್ನು ತೆಗೆದುಕೊಂಡ ತೆಗೆದು ತೊಳೆದು ಹಾಕಿದ ನಂತರ ನಂತರ ಮಾನ ಮುಚ್ತೀನಿ ಅಂತ ಹೇಳಿದ್ರೆ ಅದು
ಸಾವಿರದ ಹದಿನೆರಡರಲ್ಲೇ ಇದನ್ನೆಲ್ಲ ಒಂದು ಟೈಟ್ ಮಾಡ್ತಿದ್ರೆ ನಿಮ್ಮ ಸರ್ಕಾರ ಇರುವಾಗ ಇಷ್ಟರ ಮಟ್ಟಿಗೆ ಇದು ಬೆಳೀತಾ ಇರಲಿಲ್ಲ, ಇಷ್ಟರ
okay
ಯಾವ ರೀತಿ
ಮಟ್ಟಿಗೆ ಇದು ಬೆಳೀತಿರ್ಲಿಲ್ಲ, ಆವಾಗಲೇ
okay
ನ್ಯಾಯಸಮ್ಮತವಾಗಿರುವಂಥದ್ದು ಅಂತ.
ಟೈಟ್ ಮಾಡ್ತಾ ಇದ್ರೆ.
okay yes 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 thank you thank you thank you. ಈ ವಿಚಾರವಾಗಿ ಮಾತಾಡ್ತಾ ಹೋದರೆ ಇನ್ನೂ ಒಂದು ಒಂದು ಗಂಟೆಗಳ ಕಾಲ ಚರ್ಚೆಯನ್ನು ಸುದೀರ್ಘವಾಗಿ ಮುಂದುವರಿಸಬಹುದು.
ಸರಿ.
I mean ವಿಚಾರಗಳು ಇನ್ನಷ್ಟು ಇದೆ ಚರ್ಚೆಗೆ ಸಂಬಂಧಪಟ್ಟಂತೆ. ಮುಂದಿನ Janadwani ಯಲ್ಲಿ ಆ ಪ್ರಯತ್ನವನ್ನು ಮಾಡೋಣ. Thank you ಇಬ್ಬರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಆ್ಯಂಡ್ ಮತ್ತೊಮ್ಮೆ ನಮ್ಮ ಟಿವಿಯ ನಿಲುವನ್ನು ಕೂಡ ನಾವು ಸ್ಪಷ್ಟಪಡಿಸ್ತಾ ಇದ್ವಿ. ಕಾರ್ಯಕ್ರಮದ ಪ್ರತಿಯೊಂದು ಹಂತದಲ್ಲೂ ಕೂಡ ಹೇಳಿದ್ವಿ, ಈಗಲೂ ಕೂಡ ಹೇಳೋ ಪ್ರಕಾರ ಧರ್ಮಸ್ಥಳ ಅನ್ನುವಂಥ ಕ್ಷೇತ್ರದ ಕುರಿತಾಗಿ ಆರೋಪಗಳು ಬಂದಿದೆಯೋ ಅಥವಾ ಆ ದೂರುದಾರ ಮಾಡಿದ್ದಾನೋ ಇಲ್ವಾ ಅನ್ನುವಂಥದ್ದು ಬಿಟ್ಟು ಹಾಕೋದಾದ್ರೆ, ಆದರೆ ಈ ಪ್ರಕರಣಕ್ಕೆ ಮತ್ತು ಕ್ಷೇತ್ರಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧಗಳಿಲ್ಲ. ಅದು ಅಲ್ಲಿ ನೂರಲ್ಲ ನೂರೈವತ್ತಕ್ಕೂ ಅಧಿಕ ಶವಗಳು ಸಿಕ್ಕರೂ ಕೂಡ ದೇವಸ್ಥಾನ ಮತ್ತು ಪ್ರಕರಣಕ್ಕೆ ಸಂಬಂಧ ಇಲ್ಲ. ಪ್ರಕರಣ ಮತ್ತು ಯಾವುದಾದ್ರೂ ವ್ಯಕ್ತಿಗೆ ಮಾತ್ರ ಸಂಬಂಧ ಇರಬಹುದು ಅನ್ನುವಂಥದ್ದನ್ನು ನಾವು ಕಳೆದ ಹಲವು ದಿವಸಗಳಿಂದಲೂ ಕೂಡ ಹೇಳ್ತಾ ಬಂದಿದ್ದೀವಿ. ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಬೆಳವಣಿಗೆಗಳು ನಡೆದರೂ ಕೂಡ ಕೆಲವೊಂದು ವ್ಯಕ್ತಿಗಳಿಗೂ ಮತ್ತು ಪ್ರಕರಣಕ್ಕೆ ಮಾತ್ರ ಸಂಬಂಧ ಆಗಿರುತ್ತೆ. ದೇವಸ್ಥಾನದ ದೇವಸ್ಥಾನ ಮತ್ತು ಪ್ರಕರಣಕ್ಕೆ ಸಂಬಂಧ ಇರುವುದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾ, ಸೊ ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ NammatV.